ಸಮುದ್ರ ಪಿಮುದ್ರ ಎಲ್ಲ ಬಂದು ಎಲ್ಲ ನಮ್ಮ ಹೊಲಗಳದು ಎಲ್ಲ ಕೊಚ್ಚಿ ಹೋತಿತ್ತು ಅನ್ಕೊಂಡಿನಿ ಕರೆ, ಯಾನ್ ಹೋನು. ದೇವರಿಗೆ ಸಿಟ್ಟು ಬಂದಿಲ್ಲ. <laughs> ದೇವ್ರಿಗೆ ಸಿಟ್ಟು ಬರ ಆತಿ. ಯವ್ವಾ, ಮುಳು ಚುಸ್ತ. ಹಾವು ಗೀವು ಬಂದಿರಪ್ಪ ಇರ್ತದೆ. ನೀವು ಯಾಕೆ ಮನೆ ಇದ್ರೆ ಇರ್ಬೋದು. ಬಾವಿ ಒಳಗೆ ಜಲಪಾತ ತೋರಿಸ್ತೀನಿ ಬರ್ರಿ ನೀವು. ಏ, ಈ ಜಲಪಾತ ಐತೆ ಇದು. ಸೊ ನಮಸ್ಕಾರ ಎಲ್ಲ ಕರ್ನಾಟಕ ಮಂದಿಗೆ. ವಿಷಯ ಏನಪ್ಪ ಅಂದ್ರೆ, ಇವತ್ತು ನಮ್ಮ ಸೈಡ ಭಾಳ ಕೆಟ್ಟ ಮಳೆ ಆಗೈತಿ, ಅನಾಹುತ ಮಳೆ ಆಗೈತಿ. ನಿಮಗೆಲ್ಲ ತೋರ್ಸುನು ಹೆಂಗೆ ಏನೇನಾಗೈತಿ ಅಂತ ಹೇಳಿ. ಹಂಗೆ ನಿಮ್ಮ ಕಡೆ ಆಗೈತಿಲ್ಲ ಅಂತ ಹೇಳಿ ಮೊದಲು ಒಂದು ಸಬ್ಸ್ಕ್ರೈಬ್ ಮಾಡಿರಿ ನೋಡ್ರಿ. ನಮ್ಮ ಕಡೆ ಮಳೆ ಜಾಸ್ತಿ ಆಗೈತಿ ನೋಡ್ರಿ, ಹಿಂಗೆಲ್ಲ ನೀರು ತುಂಬ್ಯಾವು ನೋಡ್ರಿ. ರಾತ್ರಿನೂ ಭಾಳ ಆಗಿತ್ತು. ಈಗ ಹರ್ಯಾಗ ವಿಡಿಯೋ ಮಾಡಿ ತೋರ್ಸ್ಲತ್ತೀನಿ ನಿಮ್ಗೆ. ನೋಡ್ರಿ, ಮಳೆ ಹಂಗೆ ಕೆಟ್ಟ. ನಾ ಏನು ಅನ್ಕೊಂಡಿನಿ ಅಂತಂದ್ರೆ, ಸಮುದ್ರ ಪಿಮುದ್ರ ಎಲ್ಲ ಬಂದು ಎಲ್ಲ ನಮ್ಮ ಹೊಲಗಳದು ಎಲ್ಲ ಕೊಚ್ಚಿ ಹೋತಿತ್ತು ಅನ್ಕೊಂಡಿನಿ ಕರೆ, ಯಾನ್ ಹೋಗಲಿಲ್ಲ. ಯಾಕೇನೋ ದೇವರಿಗೆ ಸಿಟ್ಟು ಬಂದಿಲ್ಲ. ದೇವ್ರಿಗೆ ಸಿಟ್ಟು ಬಂದಿತ್ತಲ್ಲ, ಇಲ್ಲ ಅಗದಿ ಪ್ರವಾಹ ಉಕ್ಕಿ ಹರಿತಿತ್ತು. ನನಗೆ ಅನಿಸೋ ಮಟ್ಟಿಗೆ ಹೇಳಿನ್ಯಾ, ಇನ್ನು ಉಳ್ಕಿದ್ದು ನಿಮ್ಮ ಮ್ಯಾಗ ನೋಡ್ರಿ. ತೋರ್ಸ್ತೀನಿ ಬರ್ರಿ. ಅಲ್ಲಿ ಬಾಯಾಗ ನೀರು ಯಾನ್ ಕೆಟ್ಟ ಬೀಳತ್ತಾವ ತೋರ್ಸ್ತೀನಿ ಬರ್ರಿ ನಿಮ್ಗೆ. ಹೋಗೋಣ ಬನ್ನಿ. ಇಂಥ ರಾಡ್ಯಾಗದು ಜರದು ಬಿದ್ರೆ ಏಕ್ ನಂಬರ್ ಆತಿ. ಯವ್ವಾ, ಮುಳು ಚುಸ್ತ. ಮಳೆ ನೋಡ್ರಿ ಹಂಗೆ ಕೆಟ್ಟ ಐತಿ ನೋಡ್ರಿ. ಇದೆಲ್ಲ ಒಡ್ಡು ತುಂಬಿ ಕಿಶಿಂದ ಈ ಕಡೆ ಹೋಗೈತಿ ನೋಡ್ರಿ. ಈ ಕಡೆ ಇದೆಲ್ಲ ಒಡ್ಡನ್ನು ತುಂಬಿ ಕಿಶಿಂದ ಇಲ್ಲಿ ನೀರೆಲ್ಲ ಈ ಕಡೆ ಬಾವಿ ಒಳಗೆ ಹೋಗ್ಯಾವ ನೋಡ್ರಿ. ನೋಡ್ರಿ, ಹಾವು ಗೀವು ಬಂದಿರಪ್ಪ. ಮತ್ತು ಭಾಳ ದಿನ ಆಯ್ತು ಬಂದಿನ ಕಡೆ. ಹಾವ ಪಿವ ನೋಡ್ರಿ, ಮೊದ್ಲು ಮಳೆ ಐತಿ. ಕರೆಂಟದು ಇರ್ತದೆ ನೀವು ಯಾಕೆ ಮನೆ ಇದ್ರೆ ಇರ್ಬೋದು ನೋಡ್ರಿ. ಬಂದೀನಿ. ಎಲ್ಲ ನೀರು ನೀರು ನೀರು, ಗಂಗಾ ಧಾರೆ ಧಾರೆ ಧಾರೆ. ಫೈನಲ್ ಫ್ರೆಂಡ್ಸ್, ಈ ಕಡೆ ನೋಡ್ರಿ, ಇಲ್ಲಿ ತೋರ್ಸಿ ನಿಮಗೆ. ಓಹೋ ಹೋ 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 ಹೋ. ಆಯ್ತು ಆಯ್ತು, ಎಲ್ಲ ತೋದ್ ನೋಡ್ರಿ ಫ್ರೆಂಡ್ಸ್. ಆ ಕಡೆ ಎಲ್ಲ ಮಳೆ ನೀರು ಎಲ್ಲ ತೋದತ್ತೆ ಆ ಕಡೆ ನೋಡ್ರಿ. ಏನು ತುಂಬತ್ತೆ ಇದು ಏನು, ಎಲ್ಲ ಪೂರ್ತಿ ಖಾಲಿಯಾಗಿತ್ತು. ಒಂದು 50% ತುಂಬೈತಿ ಈಗ ನೀರ. ಅಲ್ಲಿ ಸೈಡ್ದಿಂದ ಬರ್ಲತ್ತಾವ ನೋಡ್ರಿ ಫ್ರೆಂಡ್ಸ್ ನೀರ. ನೋಡ್ರಿ ಅಲ್ಲಿ ಆ ಸೈಡ್ದಿಂದ ಎಲ್ಲ ನೀರು ಬರ್ಲತ್ತಾವು. ಅವು ನೀರು ತುಂಬತೈತಿ ಇನ್ನು. ಇನ್ನೊಂದು ಎರಡು ಮಳೆಗೆ ತುಂಬೇ ಬಿಡುತ್ತೆ ನೋಡಿ ಫ್ರೆಂಡ್ಸ್ ಎಲ್ಲ ನೀರೆಲ್ಲ. ಇಂಕಾಟಿಗೆ ತುಂಬಬೇಕಾಗಿತ್ತು, ತುಂಬಿಲ್ಲ, ಏನು ತುಂಬೈತಿ ನೋಡಿ ಫ್ರೆಂಡ್ಸ್. ನೋಡ್ರಿ ಮಳೆ.
ಹಿಂಗೆಲ್ಲ ಆಗೈತಿ ನೋಡ್ರಿ ಫ್ರೆಂಡ್ಸ್. ನೋಡ್ರಿ, ಉದ್ದು ನಾಟೈತಿ, ಉದ್ದು ನಾಟೈತಿ. ಅಲ್ಲಿ ನೋಡ್ರಿ, ನೀರು ಹೆಂಗೆ ಬರ್ಲತ್ತಾವ. ಓ ಮೈ ಗಾಡ್, ನೋಡ್ರಿ ಮಳಿ, ನೋಡ್ರಿ ಮಳಿ. ಅಲ್ರಿ, ಭಾಳ ನೀರು ನಿಂತಾವ ಕಡೆ. ಹೋದಂಗೆ ಹೋದಂಗೆ ನೀರು ಐತೆ ಕಡೆ ನುಸ್ತಾ, ನೀರು ಐತೆ ಕಡೆ ನುಸ್ತಾ. ನಿಮಗೊಂದು ಇಂಟ್ರೆಸ್ಟಿಂಗ್ ತೋರ್ಸನು. ಬಾವಿ ಒಳಗೆ ಜಲಪಾತ ಐತಿ ನೋಡ್ರಿ ಇಲ್ಲಿ. ಬಾವಿ ಒಳಗೆ ಜಲಪಾತ ತೋರಿಸ್ತೀನಿ ಬರ್ರಿ ನಿಮಗೆಲ್ಲರಿಗೆ. ನೋಡ್ರಿ ಮಳಿ. ಏ, ಈ ಜಲಪಾತ ಐತೆ ಇದು. ಯಪ್ಪ, ನೋಡ್ರಿಪ್ಪ, ಮಳಿ ಕಲಕ್ ನೀರೆಲ್ಲ ಬಾವಿ ಒಳಗೆ ಬಂದಾವ. ಅಲ್ಲಿ ನೋಡ್ರಿ, ಅಲ್ಲಿ ಅಲ್ಲಿ ಕಲ್ಲು ಹಚ್ಚಾರ, ಅಲ್ಲಿ ನೀರೆಲ್ಲ ಬಾವಿ ಒಳಗೆ ಬಂದಾವು. ಅದಕ್ಕೆ ಬಾವಿನ ತುಂಬೈತಿ. ಅವ್ರ ಮ್ಯಾಗ ಬಂದಪ್ಪ ಬಾವಿ. ನೋಡ್ರಪ್ಪ, ಇಂಥ ಬಾ ನೀರೊಳಗೆ ನೀರು ಹೆಂಗೆ ಕುಡಿದ್ ನೋಡ್ರಿ, ಎಲ್ಲ ಕಲಕ್ಕ ನೀರು ಬಂದ್ಬಿಟ್ಟಾವ. ಇಂಥದ್ರು ಈಶಾಡಿದ್ರೆ ಹೆಂಗೆ ನೀರು ಹೆಂಗೆ ಕುಡಿಯೋದು ನೋಡ್ರಿ. ಎಲ್ಲ ಘಾತ ಆಗೈತಿ, ದೊಡ್ಡ ಅಳಗಾಲ ಆಗೈತಿ. ಏನ್ ಮಾಡೋದು ಯಪ್ಪರೇ. ಮ್ಯಾಗ ಮಾತು ಬಾಯ್ ಆಗ ತುಂಬಿ ಆಗ ಮ್ಯಾಗ ಬಂದಿದೆ ನೋಡ್ರಿ. ಖರೆ ಜರಿ ಎಲ್ಲಿ ಬರ್ಲಾತಂದ್ರ ತೋರ್ಸಿನ ತಗೊಂಬರ್ರಿ ನಿಮ್ಗೆ. ಅಲ್ಲಿ ನೋಡ್ರಿ, ಅಲ್ಲಿ ಅಲ್ಲಿ ನೀರು ಬರ್ಲತ್ತ ನೋಡ್ರಿ. ಅಲ್ಲಿ ಅಲ್ಲಿ ಅಗ್ದಿ ತೆಳಗಿನ ಖರೆ ಜರಿ ಐತಿ ನೋಡ್ರಿ ಅದ. ಅಲ್ಲಿ ನೀರು, ಖರೆ ನೀರು ಬರ್ಲತ್ತ ನೋಡ್ರಿ. ಉಳ್ಕಿದೆಲ್ಲ ಕಲಕ್ ನೀರು ಬರ್ಲತ್ತಾರ.
ಅವು ಕಲಕ್ ನೀರೆಲ್ಲ ಎಲ್ಲೋ ಬರ್ಲಾತಾವ ಅಂದ್ರೆ ಇಲ್ಲೇ ಬರ್ಲಾತಾವ ನೋಡ್ರಿ. ಇಲ್ಲಿ ನೋಡ್ರಿ. ನೀರು ನೋಡ್ರಿ ಹ್ಯಾಂಗ ಹೊಂಟಾವ ಫ್ರೆಂಡ್ಸ್. ಇವು ನೀರೆಲ್ಲ ಹೋಗಿ ಆಚೆ ಕಡೆ ಬಾಯಾಗ ಹೊಂಟಾವು, ಕಲಕ್ ನೀರು ಹೊಂಟಾವೆಲ್ಲ. ಇಲ್ಲಿ ಹೆಂಗೆ ಇದು ನುಸ್ತಾ ಗರ್ಸ್ ಐತೆ, ನಾನು ಶೇರಿ ಆಗಿಲ್ಲ ಸುಮ್ಮನೆ. ನೋಡ್ರಿ ಫ್ರೆಂಡ್ಸ್, ಹೆಂಗೆ ಅವಾಜೆಲ್ಲ ಆಯ್ತು ನೋಡ್ರಿ ಫ್ರೆಂಡ್ಸ್. ಹಂಗ ನನ್ನ ಬ್ಲಾಗ್ದಾಗ ಮತ್ತೇನು ಭಾಳ ತೋರ್ಸಂಗಿಲ್ಲ. ಇವತ್ತು ಮಳೆ ಆಗೈತಿ, ಮಳೆ ಆಟ ತೋರ್ಸ್ಲತ್ತೀನಿ. ಹಂಗೆ ಒಂದು ಲೈಕ್ ಮಾಡ್ರಿ, ಒಂದು ಸಬ್ಸ್ಕ್ರೈಬ್ ಮಾಡಿ ಬಿಡ್ರಿ. ಹಂಗೆ ಹಂಗೆ ಮಾಡ್ರಿ, ಸುಮ್ಮನೆ ಮಾಡ್ಕೋಬೇಡ್ರಿ, ಹಂಗೆ ಒಂದು ಮಾಡ್ರಿ. ಫೈನಲ್ ಫ್ರೆಂಡ್ಸ್, ಮತ್ತೆ ಹನಿ ಹನಿ ಮಳಿ ಬರ್ಲಾತತಿ. ನಾ ಹೋಗಿ ಗಿಲಗ್ರ ತೋರ್ಸ್ಕೊತನು. ನಿಮ್ಮ ಸಲಮೆ ನಾ ತೋರ್ಸ್ಕೊಳ್ಳೋದು ಬೇಡ, ಅದಕ್ಕೆ ಹೋಗೋಣ ಬನ್ನಿ. ಫೈನಲ್ ಫ್ರೆಂಡ್ಸ್, ಮನೆಗೆ ಹೊಂಟೀನಿ, ಮಳೆ ಬರ್ಲಾತಿ, ಮನೆಗೆ ಹೋತನು. ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತನು. ಈ ವಿಡಿಯೋ ನಿಮ್ಗೆ ಹೆಂಗೈತಿ ಅಂತ ಹೇಳಿ ಒಂದು ಕಮೆಂಟ್ ಮಾಡಿರಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಲಿ, ಸಬ್ಸ್ಕ್ರೈಬ್ ಮಾಡಿರಿ, ಒಂದು ಲೈಕ್ ಮಾಡಿರಿ, ಎಲ್ಲ ಹಿಂಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗ್ತೀನಿ ಮತ್ತೆ ಮುಂದೆ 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 ಮುಂದಿನ ವಿಡಿಯೋದಾಗ. ಎಲ್ಲರಿಗೂ ಬಾಯ್.